ಸದನದಲ್ಲಿ ಸ್ಪೀಕರ್ ಪರ ಶಾಸಕ ಯತ್ನಾಳ್ ಬ್ಯಾಟ್ ಬೀಸಿದ್ದಾರೆ. ಸ್ಪೀಕರ್ ಅವರೇ, ನೀವು ತುಂಬಾ ಒಳ್ಳೆಯವರು, ನೀವು ಪಾಕಿಸ್ತಾನ ಘೋಷಣೆ ಕೂಗಿದಾಗ ಖಂಡಿಸಿದ್ರಿ. ಯತ್ನಾಳ್ ಅವರು ಸ್ಪೀಕರ್ ಯು ಟಿ ಖಾದರ್ ಅವರ ಪರವಾಗಿ ಬ್ಯಾಟ್ ಬೀಸಿರೋದು. ಯತ್ನಾಳ್ ಇದ್ದದ್ದನ್ನ ಇದ್ದಂಗೆ ಹೇಳುವವನು, ನಾವು ಕೇವಲ ಪಂಪ್ ಹೊಡೆಯೋ ಕೆಲಸ ಮಾಡೋದಕ್ಕೆ ಹೋಗಲ್ಲ, ಈ ವೇಳೆ ನಿಮ್ಮ ಪಾರ್ಟಿಯವರೇ ಮಾತು ಕೇಳಲ್ಲ, ನಮ್ಮ ಮಾತು ಎಲ್ಲಿ ಕೇಳ್ತಾರೆ ಅಂತ ಕೈ ಶಾಸಕರು ಹೇಳಿರೋದು. ನಾನು ಯಾರ ಬಳಿಗೂ ಕೂಡ ಹೋಗಲ್ಲ, ನನ್ನನ್ನ ಕಾಂಗ್ರೆಸ್ ಏಜೆಂಟ್ ಅಂತಾರೆ ಅಂತ ಯತ್ನಾಳ್ ಅವರು ಮಾತನಾಡಿದ್ದಾರೆ. ಪಾಕಿಸ್ತಾನ ಪರವಾಗಿ ಘೋಷಣೆ ಕೂಗಿದಂತ ಸಂದರ್ಭದಲ್ಲಿ ನೀವು ವಿರೋಧಿಸಿದ್ರಿ, ನೀವು ತುಂಬಾ ಒಳ್ಳೆಯವರು ಅಂತ ಯತ್ನಾಳ್ ಅವರು ಸ್ಪೀಕರ್ ಯು ಟಿ ಖಾದರ್ ಅವರ ಪರವಾಗಿ ಮಾತನಾಡಿದ್ದಾರೆ.
ಸ್ಪೀಕರ್ ಏನು ಬಿಡ್ರಿ, ಅವ್ರ ಪಾಪ ಒಮ್ಮೆ ತಗ ಯಾರನ್ನ ಮಂತ್ರಿ ಮಾಡಬಾರ್ದಾಗಿರ್ತೈತೆ ಇದಲ್ಲಿ ಕೂಡಿಸ್ತಾರಟ್ಟೆ.
ಅಧ್ಯಕ್ಷರೇ, ಅಧ್ಯಕ್ಷರೇ,
ಹಾಂ, ಅದಕ್ಕೆ ಅಧ್ಯಕ್ಷರೇ ನಾ ಹೇಳುವುದೇನಂದ್ರೆ ಎಲ್ಲ ನಮ್ಮ ಪಾರ್ಟಿಯಾಗೂ ಹಂಗೆ ಅಧ್ಯಕ್ಷರೇ, ಯಾರನ್ನಾರೇ ಮಂತ್ರಿ ಮಾಡಬಾರ್ದು ಅಂತಂದ್ರೆ ಸ್ಪೀಕರ್ ಮಾಡಿಬಿಡೋದು, ಸುಮ್ ಗಂಟೆ ಹೊಡ್ಕೊತ ಕುಂದ್ರೋದು, ಕುಳಿತುಕೊಳ್ಳಿ ಕುಳಿತುಕೊಳ್ಳಿ ಅಂತ ಇಟ್ಟು ಮಾಡ್ಕೊತ ಕೂತ್ಬಿಡು ಬನ್ನಿ.
ಆಯ್ತು, ಮುಂದಕ್ಕೆ ಹೋಗುವ, ಮುಂದಕ್ಕೆ ಹೋಗುವ. ಈಗ ಉತ್ತರ ಕರ್ನಾಟಕ ಬಗ್ಗೆ ಚರ್ಚೆ ಮಾಡುವ,
ಅದಕ್ಕೆ ಅಧ್ಯಕ್ಷರೇ ಪಾಪ ನೀವು ಒಳ್ಳೆಯರದಿರಿ, ನೀವು ಆರೋಗ್ಯ ಮಂತ್ರಿ ಇದ್ದಾಗ ಒಳ್ಳೆ ಕೆಲಸ ಮಾಡ್ರಿ, ನಗರಾಭಿವೃದ್ಧಿಯಾಗೂ ಒಳ್ಳೆ, ನಮ್ಗೆಲ್ಲ ಗೊತ್ತಿದೆ.
ಉತ್ತರ ಕರ್ನಾಟಕ ಬಗ್ಗೆ ಚರ್ಚೆ ಆಗುವ. ಮುಂದೆ ಹೋಗು.
ನಾವು B J P M L ಇದ್ರು ಸಹ ನಮ್ಮ ಜಿಲ್ಲೆಗೆ ನನ್ನ ನಗರ ಮಹಾನಗರ ಕೊಡುವಂತ ಅನುದಾನ ಸ್ಪೀಕರ್ ಏನು ಬಿಡ್ರಿ, ಅವ್ರ ಪಾಪ ಒಮ್ಮೆ ತಗ ಯಾರನ್ನ ಮಂತ್ರಿ ಮಾಡಬಾರ್ದಾಗಿರ್ತೈತೆ ಇದಲ್ಲಿ ಕೂಡಿಸ್ತಾರಟ್ಟೆ.
ಅಧ್ಯಕ್ಷರೇ, ಅಧ್ಯಕ್ಷರೇ,
ಹಾ, ಅದಕ್ಕೆ ಅಧ್ಯಕ್ಷರೇ ನಾ ಹೇಳುವುದೇನಂದ್ರೆ ಎಲ್ಲ ನಮ್ಮ ಪಾರ್ಟಿಯಾಗ
ಆಯ್ತು, ಮುಂದಕ್ಕೆ ಹೋಗುವ.
ಯತ್ನಾಳ್ ಅವರು ಮಾತನಾಡ್ತಾ ಇರೋದನ್ನ ನೀವು ಗಮನಿಸ್ತಾ ಇದ್ದೀರಾ. ಯಾರನ್ನ ಮಂತ್ರಿ ಮಾಡಬಾರ್ದು ಅಂಥವ್ರನ್ನ ಸ್ಪೀಕರ್ ಜಾಗದಲ್ಲಿ ಕೂರಿಸ್ತಾರೆ ಅಂತ ಮಾತು ಶುರು ಮಾಡಿ, ಅದಾದ ಬಳಿಕ ನೀವು ತುಂಬಾ ಒಳ್ಳೆಯವರಿದ್ದೀರಾ, ಆರೋಗ್ಯ ಇಲಾಖೆಯನ್ನ ನಿಭಾಯಿಸ್ತಾ ಇರುವಂಥ ಸಂದರ್ಭದಲ್ಲಿ ಒಳ್ಳೆ ಕೊಡುಗೆಗಳನ್ನೇ ಕೊಟ್ಟಿದ್ದೀರಾ, ಚೆನ್ನಾಗಿ ಕಾರ್ಯನಿರ್ವಹಿಸಿದ್ರಿ ಅಂತ ಯತ್ನಾಳ್ ಅವರು ಮಾತನಾಡಿರೋದು, ಹೊಗಳಿರೋದು.
ಸ್ಪೀಕರ್ ಏನು ಬಿಡ್ರಿ, ಅವ್ರ ಪಾಪ ಒಮ್ಮೆ ತಗ ಯಾರನ್ನ ಮಂತ್ರಿ ಮಾಡಬಾರ್ದಾಗಿರ್ತೈತೆ ಇದಲ್ಲಿ ಕೂಡಿಸ್ತಾರಟ್ಟೆ.
ಅಧ್ಯಕ್ಷರೇ, ಅಧ್ಯಕ್ಷರೇ,
ಹಾ, ಅದಕ್ಕೆ ಅಧ್ಯಕ್ಷರೇ ನಾ ಹೇಳುವುದೇನಂದ್ರೆ ಎಲ್ಲ ನಮ್ಮ ಪಾರ್ಟಿಯಾಗೂ ಹಂಗೆ ಅಧ್ಯಕ್ಷರೇ, ಯಾರನ್ನಾರೇ ಮಂತ್ರಿ ಮಾಡಬಾರ್ದು ಅಂತಂದ್ರೆ ಸ್ಪೀಕರ್ ಮಾಡಿಬಿಡೋದು, ಸುಮ್ ಗಂಟೆ ಹೊಡ್ಕೊತ ಕುಂದ್ರೋದು, ಕುಳಿತುಕೊಳ್ಳಿ ಕುಳಿತುಕೊಳ್ಳಿ ಅಂತ ಇಟ್ಟು ಮಾಡ್ಕೊತ ಕೂತ್ಬಿಡು ಬನ್ನಿ.
ಆಯ್ತು, ಮುಂದಕ್ಕೆ ಹೋಗುವ, ಮುಂದಕ್ಕೆ ಹೋಗುವ. ಈಗ ಉತ್ತರ ಕರ್ನಾಟಕ ಬಗ್ಗೆ ಚರ್ಚೆ ಮಾಡುವ,
ಅದಕ್ಕೆ ಅಧ್ಯಕ್ಷರೇ ಪಾಪ ನೀವು ಒಳ್ಳೆಯರದಿರಿ, ನೀವು ಆರೋಗ್ಯ ಮಂತ್ರಿ ಇದ್ದಾಗ ಒಳ್ಳೆ ಕೆಲಸ ಮಾಡ್ರಿ, ನಗರಾಭಿವೃದ್ಧಿಯಾಗೂ ಒಳ್ಳೆ, ನಮ್ಗೆಲ್ಲ ಗೊತ್ತಿದೆ.
ಉತ್ತರ ಕರ್ನಾಟಕ ಬಗ್ಗೆ ಚರ್ಚೆ ಆಗುವ. ಮುಂದೆ ಹೋಗು.
ನಾವು B J P M L ಇದ್ರು ಸಹ ನಮ್ಮ ಜಿಲ್ಲೆಗೆ ನನ್ನ ನಗರ ಮಹಾನಗರ ಕೊಡುವಂತ ಅನುದಾನ ಚರ್ಚೆ ಆದಾಗೆ ನೋ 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 ಪಕ್ಷ ನೋಡಬಾರ್ದು, ಕೊಡಬೇಕು ಅಂತ ಹೇಳಿ ಹೇಳಿದ್ರು ನಮ್ಮ ಕಮಿಷನರ್ ಹೇಳ್ತಾ ಇದ್ರು ನಮ್ಮ ಬಿಜಾಪುರ. ಅದಕ್ಕೆ ನಿಮ್ಮ ಬಗ್ಗೆ ನಮ್ದು ಅಪಾರ ಗೌರವ ಇದೆ, ಅದ್ರಾಗೇನು ಎರಡು ಮಾತಿಲ್ಲ.
ಈಗ ಮುಂದಕ್ಕೆ ಹೋಗುವ.
ಯಾಕಂದ್ರೆ ಪಾಕಿಸ್ತಾನದ ಘೋಷಣೆ ಕೂಗಿದಾಗ ನೀವು
ಮತ್ತ
ಉತ್ತರ ಕರ್ನಾಟಕ ಚರ್ಚೆ ಬಗ್ಗೆ
ಸಂಪೂರ್ಣವಾಗಿ ನನಗೆ ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟಿದ್ರಿ. ನಿಜವಾಗಿಯೂ ನಿಮ್ಮಂತ ಜನ ಹೆಚ್ಚಾದ್ರೆ ಭಾರತಕ್ಕೆ ಭಯೋತ್ಪಾದಕರ ಸಂಖ್ಯೆ ಕಡಿಮೆ ಆಗ್ತೈತೆ ಅನ್ನೋಂಥ ಮಾತನ್ನ ಹೇಳಕ್ ಬಯಸ್ತಾ ಇದ್ದೀನಿ ಅಧ್ಯಕ್ಷ.
ಮುಂದಕ್ಕೆ ಹೋಗುವ. ಉತ್ತರ
ಅದಕ್ಕೆ ನಾನು ವಿನಂತಿ ಅಧ್ಯಕ್ಷರೇ, ನಾನು ಅಧ್ಯಕ್ಷ ಈಗ
ಒಳ್ಳೆ ಒಳ್ಳೆ ಸ್ಪೀಕರ್ ಅಲ್ಲ ಯತ್ನಾಳವ್ರೆ, ಯತ್ನಾಳ್ ಒಳ್ಳೆ ಸ್ಪೀಕರ್ ಕೂಡ ಅದಿರಿ ಅಂತ ಹೇಳ್ರಿ. ಒಳ್ಳೆ ಸ್ಪೀಕರ್ ಕೂಡ ಕೆಲಸ ಮಾಡ್ತಾ ಇದಾರ.
ಅಬ್ಬಾಯ್
ಯಾರು ಇನ್ಮೇಲೆ ಅವ್ರ ಮೇಲೆ ಅಪಸ್ವರ ಎತ್ಬೇಡ್ರಿ. ಆ ಕಡೆ ಹೆಚ್ಚಿಗೆ ಒತ್ತು ಕೊಡ್ತೀರಿ, ಈ ಕಡೆ ಹೆಚ್ಚಿಗೆ ಒತ್ತು ಕೊಡ್ತೀರಿ
ಅಬ್ಬಾಯ್
ಈ ಪ್ರಸಾದ್ ಅಬ್ಬಯ್ಯಗೆ ಏನಾರ ವಿಶೇಷ ಅಧಿಕಾರ ಕೊಟ್ರ ಕಾಂಗ್ರೆಸ್ ಪಾರ್ಟಿ ಅವ್ರು
ಅನ್ಬೇಡ್ರಿ ಅವ್ರು. ಒಳ್ಳೆ ಸ್ಪೀಕರ್.
ನೋಡ್ರಿ
ಈಗ
ಕರ್ನಾಟಕ
ಅಧ್ಯಕ್ಷರೇ,
ಮುಂದೆ ಮುಂದುವರ್ಸಿ. ಉತ್ತರ ಕರ್ನಾಟಕ ನನ್ನ ಬಗ್ಗೆ ಚರ್ಚೆ, ಉತ್ತರ ಕರ್ನಾಟಕ ಬಗ್ಗೆ ಚರ್ಚೆ
ಪ್ರಸಾದ್ ಅಬ್ಬಯ್ಯ.
ಅಧ್ಯಕ್ಷರೇ ನಮ್ಮ ನಮ್ಮ ಕೋನ್ ರೆಡ್ಡಿ ಅವರು ಮೊದಲೇ ಹೇಳ್ಯಾರ, ಯತ್ನಾಳ್ ಅವರು ಯಾರ್ದೇ ತಪ್ಪಿದ್ರು ತಪ್ಪತ್ ಹೇಳ್ತಾರ, ಅಷ್ಟು ಸಾಮರ್ಥ್ಯ ಯತ್ನಾಳ್ಗಿದೆ.
ಆಗ್ಬೇಕು ಈಗ. ಮುಂದಕ್ಕೆ ಹೋಗುವ.
ಪ್ರಸಾದ್ ಅಬ್ಬಯ್ಯ ಅವರಿಂದ ಏನು ಕಲಿಬೇಕಾಗಿಲ್ಲ.
ಆ ಮುಂದಕ್ಕೆ ಹೋಗುವ.
ಎಲ್ಲಿ ಅನ್ಯಾಯ ಆಗಿದೆ ಅದನ್ನ ಹೇಳಬೇಕಾಗ್ತದೆ, ಎಲ್ಲಿ ಒಳ್ಳೇದಾಗಿದೆ ಅದನ್ನ ಹೇಳಬೇಕಾಗ್ತದೆ.
ಆಯ್ತು, ಓಕೆ,
ಬರೇ ನೆಗೆಟಿವ್ ಮಾತಾಡಿದ್ರು ಜನ ಒಪ್ಪುದಿಲ್ಲ.
ಸರಿ.
ಬರೇ ನಾವು ಬರೇ ಪಂಪ್ ಹೊಡಿ ಕೆಲಸ ಮಾಡಿದ್ರು ಜನ
ನೀವು ನಿಮ್ ಪಾರ್ಟಿಯವ್ರ ಮಾತ ಕೇಳಂಗಿಲ್ಲ, ನಮ್ಮ ಮಾತೇನ್ ಕೇಳ್ತೀರಿ?
ಹೊಗಳಿ ಹೊಗಳಿ ಒನ್ನ ಸೂಲಿ ಕೆರಿಸಿದರೆ ಕೂಡಲ ಸಂಗಮ ಅನ್ನಂಗ ದಿನ ಪಂಪ್ ಹೊಡಿದೇವ.
ಮುನ್ ಆಯ್ತು, ಮುಂದಕ್ಕೆ ಹೋಗುವ.
ಕೆಲವೊಂದ್ ಮಂದಿ ಮಾಡ್ತಿರ್ತಾರೆ, ಹೋಗಿ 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 ಪಂಪ್ ಹೊಡೆದು ಬರ್ಸೇ ಬರ್ಸಿರ್ತಾರೆ. ತಕ್ಷಣ ಕೈಗೆ ಬಳಿ ಐವತ್ತು ಕೋಟಿಗೆ ಬಿಡುಗಡೆ ಮಾಡೋದು ಅಂತ. ನಾ ಯಾರ ಬಳಿ ಹೋಗಿಲ್ಲ.
ಆಯ್ತು, ಮುಂದೆ.
ಸುಮ್ ಸುಮ್ಮನೆ ನನ್ನ ಮ್ಯಾಗ ಅಪವಾದ, ನೀವು ಕಾಂಗ್ರೆಸ್ ಏಜೆಂಟ್ ಅಂತ ಕರೀತಾರೆ. ಸ್ಪೀಕರ್ ಏನ್ ಬಿಡ್ರಿ ಅವ್ರ ಪಾಪ.